ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಎಲ್ಲ ಸಜ್ಜನರಿಗೂ ನಮಸ್ಕಾರ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬರುವ ಭಾನುವಾರ 6ನೇ ತಾರೀಕು ಸಕಲ ವೈಷ್ಣವರಿಗೂ ಒಂದು ಪರ್ವಕಾಲ, ಅಂದರೆ taptamudradharana, ಪ್ರಥಮ ಏಕಾದಶಿಯಂದು taptamudradharana ಒಂದು ಅವಶ್ಯಕವಾದಂಥ ಒಂದು ಕರ್ಮಾಚರಣೆ. ಯಾಕೆ ಈ ವಿಚಾರವನ್ನು ನಿಮ್ಮ ಮುಂದೆ ಮಾತಾಡಲಿಕ್ಕೆ ಬಂದೆ ಅಂತಂದರೆ, ನಿನ್ನೆಯಷ್ಟೇ ನಾನು ಜಾಲತಾಣಗಳಲ್ಲಿ, ಅಂದರೆ ಈ ಫೇಸ್ಬುಕ್, ವಾಟ್ಸ್ಯಾಪ್ ಈ ಒಂದು ಜಾಲತಾಣಗಳಲ್ಲಿ ಒಬ್ಬರು ಅದ್ವೈತಿಗಳು ಈ ಒಂದು ತಪ್ತಮುದ್ರಾಧಾರಣದಂತ ಕುರಿತಾಗಿ ಒಂದು ಧ್ವನಿ ಮುದ್ರಣವನ್ನು ಬಿಟ್ಟಿದ್ದಾರೆ. ಅವರ ಒಂದು ಧ್ವನಿ ಮುದ್ರಣದಲ್ಲಿ ಇದರ ಬಗ್ಗೆ ಅದ್ವೈತಿಗಳಿಗೆ ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಎಲ್ಲ ಅದ್ವೈತಿಗಳು ಈ ತಪ್ತಮುದ್ರಾಧಾರಣೆಯನ್ನು ಮಾಡಿಸಿಕೊಳ್ಳಬಾರದು, ಇದು ಮಾಧ್ವರಿಗೆ ಸಂಬಂಧಪಟ್ಟಂಥ ಒಂದು ಧರ್ಮಾಚರಣೆ, ಅದು ವಿಧಿವಿಧಾನ, ಇದು ಅದ್ವೈತಿಗಳಿಗೆ ಅಸಮ್ಮತ, ಅದ್ವೈತಿಗಳು ಸರ್ವತಾ ಇದನ್ನು ಮಾಡಿಸಬಾರದು. ಶಂಕರ ಭಗವತ್ಪಾದರ ಯಾವುದೇ ಗ್ರಂಥಗಳಲ್ಲಿ, advaita ಗ್ರಂಥಗಳಲ್ಲಿ ಇದರ ಬಗ್ಗೆ, ಆಚರಣೆಗಳ ಬಗ್ಗೆ ಉಲ್ಲೇಖವಿಲ್ಲ, ಹಾಗಾಗಿ ಇದು ಮಾಡಬಾರದು, ಹಾಗೂ ಇದು ಶಾಸ್ತ್ರ ನಿಷಿದ್ಧ, ಅಶಾಸ್ತ್ರೀಯವಾದದ್ದು ಎನ್ನುವಂಥ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಹಾಗೆ ಅವರು ಈ ಶಂಖಚಕ್ರ ಅನ್ನೋ ಭಗವಂತನ ಆಯುಧಗಳನ್ನು ಶಾಖ ಅಂದರೆ ಶಾಖಗೊಳಿಸೋದು, ಬಿಸಿ ಮಾಡೋದು, ಬೆಂಕಿಯಲ್ಲಿ ಸುಡೋದ್ರಿಂದ ಭಗವಂತನನ್ನೇ ಸುತ್ತಷ್ಟು ಪಾಪ ಬರ್ತದೆ. ಭಗವಂತನೂ ಒಂದೇ, ಅವನ ಆಯುಧಗಳು ಒಂದೇ, ಅವನ ಪ್ರತೀಕಗಳನ್ನು ನಾವು ಸುಡೋದ್ರಿಂದ ದೋಷ ಬರ್ತದೆ ಅನ್ನೋ ಒಂದು ಮಾತನ್ನ ಅವರು ಹೇಳಿದ್ದಾರೆ. ಹಾಗಾಗಿ ಅದಲ್ಲದೆ ಮುದ್ರಾಧಾರಣೆ ಮಾಡಿಸಿಕೊಂಡ್ರೆ ಮಾತ್ರ ಬ್ರಾಹ್ಮಣರಲ್ಲಿ ಐಕ್ಯಮತ್ಯ ಮೂಡೋದಿಲ್ಲ. ಮಾಧ್ವ ಸ್ವಾಮಿಗಳು, ಸನ್ಯಾಸಿಗಳು ಗಮನ ಹರಿಸಬೇಕು. ನೀವು ಅದ್ವೈತಿಗಳನ್ನು ಕರೆದು ಮುದ್ರೆ ಹಾಕೋದನ್ನ ಮೊದಲು ನಿಲ್ಲಿಸಬೇಕು ಅನ್ನುವಂಥ ಒಂದು ತಾಕೀತನ್ನು ಕೂಡ ಅವರು ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಂದಿದ್ದೇನೆ. ಯಾಕೆ ಅಂತಂದರೆ ನೋಡಿ, ಮೊದಲಿಗೆ ನಾನು ಸ್ಪಷ್ಟಪಡಿಸೋದೇನು ಅಂತಂದರೆ, ಅದ್ವೈತಿಗಳು ಅಥವಾ ದ್ವೈತಿಗಳು ನಾವೆಲ್ಲರೂ ಬ್ರಾಹ್ಮಣರೇ. ಅದ್ವೈತಿಗಳಿಗೆ ಇದು ನೇರ ಸಂದೇಶ ನಾನು ಮಾಡ್ತಾ ಇದ್ದೀನಿ. ಆ ಯಾವ ವ್ಯಕ್ತಿ ಮಾತಾಡಿದ್ದಾರೆ ಅವರಿಗೆ ಅಡ್ರೆಸ್ ಮಾಡಿ ಅವರ ಮೂಲಕ advaita ಸಮಾಜಕ್ಕೂ ನಾನು ಇದನ್ನ ಅಡ್ರೆಸ್ ಮಾಡ್ತಾ ಇದ್ದೀನಿ. ಅದ್ವೈತಿಗಳು ನಮ್ಮವರೇ, ನಮಗೂ ಅದ್ವೈತಿಗಳಿಗೂ ಯಾವುದೇ ಥರದ ದ್ವೇಷವಿಲ್ಲ. ಯಾಕೆ ಗೊತ್ತೇ? ನೀವು ಅಧ್ಯಯನ ಮಾಡೋ ವೇದಶಾಖೆ ಒಂದೇ, ನಾವು ದ್ವೈತಿಗಳು ಅಧ್ಯಯನ ಮಾಡುವಂಥ ವೇದಶಾಖೆ ಒಂದೇ.
ಭಗವಂತ ಅದ್ವೈತಿಗಳಿಗೆ ಬೇರೆ ವೇದ ಶಾಖೆ, ದ್ವೈತಿಗಳಿಗೆ ಬೇರೆ ವೇದ ಶಾಖೆ ಅಂತ ಮಾಡಿಕೊಟ್ಟಿಲ್ಲ. ಹಾಗೆಯೇ ಧರ್ಮಶಾಸ್ತ್ರದ ವಿಚಾರದಲ್ಲಿಯೂ ಕೂಡ ಭಗವಂತ ಅದ್ವೈತಿಗಳಿಗೆ ಬೇರೆ ಧರ್ಮಶಾಸ್ತ್ರ, ದ್ವೈತಿಗಳಿಗೆ ಬೇರೆ ಧರ್ಮಶಾಸ್ತ್ರ ಅಂತ ಪ್ರತ್ಯೇಕವಾಗಿ ಕೊಟ್ಟಿಲ್ಲ. ಹಾಗಾಗಿ ಒಂದು ವೈದಿಕರಿಗೆ, ವೈದಿಕ ಪರಂಪರೆಗೆ ನಮ್ಮ ಸನಾತನ ಧರ್ಮದಲ್ಲಿ ಭಗವಂತ ಕೊಟ್ಟಿರುವಂಥ ಧರ್ಮಶಾಸ್ತ್ರ ಎಲ್ಲರಿಗೂ ಒಂದೇ. ಆದ್ದರಿಂದ ನೀವೆಲ್ಲರೂ ನಮ್ಮವರೇ, ನಾವೆಲ್ಲರೂ ನಿಮ್ಮವರೇ. ಹಾಗಾಗಿ ಈ ವಿಚಾರವನ್ನ ನಿಮಗೆ ಮೊದಲು ಸ್ಪಷ್ಟಪಡಿಸ್ತಿದ್ದೇನೆ. ಅದ್ವೈತಿಗಳು ನೀವು ನಿಮ್ಮ ಕುಲಗುರುಗಳಾದಂತಹ ಶಂಕರ ಭಗವತ್ಪಾದರ ಆಚಾರ್ಯರು ಹಾಕೊಟ್ಟಂತಹ ವಿಧಿ ನಿಷೇಧಗಳು, ಸಂಪ್ರದಾಯ ಪದ್ಧತಿಗಳು, ಅನುಚಾನವಾಗಿ ಕಾಪಾಡಿಕೊಂಡು ಬಂದಂತಹ ಶಾಸ್ತ್ರ ಸಂಪ್ರದಾಯಗಳನ್ನ ಖಂಡಿತ ನೀವು ಮಾಡಿ. ಅದರಲ್ಲಿ ಯಾವುದೇ ತರಹದ ಆಕ್ಷೇಪವಿಲ್ಲ, ನೀವು ಮಾಡಲೇಬೇಕು. ಯಾಕೆ ಅಂದರೆ ನೀವು ಶಂಕರ ಭಗವತ್ಪಾದಾಚಾರ್ಯರಿಗೆ ಕೊಡುವಂಥ ಒಂದು ಗೌರವ ಅದು, ಎಲ್ಲರೂ ಮಾಡಬೇಕು. ನಾವು ಹೇಗೆ ಮಧ್ವಾಚಾರ್ಯರು ಹಾಕೊಟ್ಟಂಥ ಸಂಪ್ರದಾಯಗಳನ್ನ ಪಾಲಿಸ್ಕೊಂಡು ಬರ್ತಿದ್ದೀವೋ, ನೀವು ಹಾಗೆ ನಿಮ್ಮ ಗುರುಗಳ ಸಂಪ್ರದಾಯವನ್ನು ಪಾಲಿಸ್ಕೊಂಡು ಬರಬೇಕು. ಅದರಲ್ಲಿ ಯಾವುದೇ ಥರದ ಆಕ್ಷೇಪ ಇಲ್ಲ. ಅವರ ಬಗ್ಗೆಯೂ ನಮಗೆ ಆದರ ಗೌರವಗಳಿದೆ, ಶಂಕರ ಭಗವತ್ಪಾದಾಚಾರ್ಯರ ಬಗ್ಗೆ. ಈ ವಿಚಾರದಲ್ಲಿ ನಾನು ಯಾಕೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ, ಒಂದು ಶಾಸ್ತ್ರದಲ್ಲಿ ಶಾಸ್ತ್ರಕಾರ ಒಂದು ಮಾತನ್ನು ಹೇಳ್ತಾರೆ, ಕೇವಲಂ ಮುದ್ರಾಧಾರಣಮೇವ ನಾಲಂ ಕಿಂತು ಸದಸಿ ಮುದ್ರಾಧಾರಣಸ್ಯಾವಶ್ಯಕತ್ವ ಸಮರ್ಥನಮಪ್ಪತ್ಯಕ್ಷಿತಂ ಅಂತ. ಅಂದ್ರೆ ಮುದ್ರಾಧಾರಣೆ ಮಾಡಿಸಿಕೊಳ್ಳುವುದು ಮಾತ್ರವಲ್ಲ, ಪಂಡಿತರ ಸಭೆಯಲ್ಲಿ ಅದರ ಅವಶ್ಯಕತೆಯನ್ನು ಸಮರ್ಥಿಸುವುದು ಸಾಧಕರ ಕರ್ತವ್ಯವಾಗಿದೆ ಅಂತ ಶಾಸ್ತ್ರಕಾರ ಹೇಳುವಂತ ಮಾತು. ಹಾಗಾಗಿ ಇದು ಆ ಒಂದು ವ್ಯಕ್ತಿ ಯಾರು ಇದನ್ನು ಮಾತಾಡಿದ್ದಾರೆ, ಆ ವ್ಯಕ್ತಿ ಒಂದು ಪದವನ್ನು ಉಪಯೋಗಿಸಿದ್ದಾರೆ. ಈ ಒಂದು ತಪ್ತ ಮುದ್ರಾಧಾರಣ ಅನ್ನೋದು ಅಶಾಸ್ತ್ರೀಯ ಅಂತ. ಹೇಗೆ ಇದು ಅಶಾಸ್ತ್ರೀಯ ಅನ್ನೋದ್ರ ಬಗ್ಗೆ ಅವರು ಯಾವ ಪುರಾವೆಗಳನ್ನು ಕೊಟ್ಟಿಲ್ಲ. ಯಾವುದೋ ಒಂದು ಗ್ರಂಥದ ಒಂದು ಫೋಟೋ, ಅದರ ಒಂದು ಅಂಡರ್ಲೈನ್ಡ್ ವಾಕ್ಯವನ್ನ ಕೊಟ್ಟಿದ್ದಾರೆ, ಅದ್ರಲ್ಲಿ ಯಾವ ಶ್ಲೋಕ ಪ್ರಮಾಣಗಳಿಲ್ಲ. ಒಂದು ಅಶಾಸ್ತ್ರೀಯ ಒಂದು ಸಂಪ್ರದಾಯವನ್ನ ಅಶಾಸ್ತ್ರೀಯವೆನ್ನಬೇಕಾದರೆ ಅದು ಹಿನ್ನೆಲೆಯಲ್ಲಿ ಒಂದು ಪ್ರಮಾಣ ಇರಬೇಕು. ಮಧ್ವಾಚಾರ್ಯರ ಮೇಲೆ ಇದು ಒಂದು ಮಾಡಿದಂಥ ಆಕ್ಷೇಪ ಆಗ್ತದೆ. ಯಾಕೆ ಅಂತಂದ್ರೆ ಶ್ರೀಮದ್ ಮಧ್ವಾಚಾರ್ಯರು ಮಾಡಿದಂಥ ಒಂದು ಸಂಪ್ರದಾಯ ಅವರು ಅಶಾಸ್ತ್ರೀಯವಾಗಿ ಮಾಡಿಬಿಟ್ಟಿದ್ದಾರೆ ಅಶಾಸ್ತ್ರೀಯ ಅಂತ ಬಂದಾಗ ಮಧ್ವಾಚಾರ್ಯರ ಮೇಲೆ ಬಂದಂಥ ಆಕ್ಷೇಪ. ಆದ್ರಿಂದ ನಾನು ಒಬ್ಬ ವಿಷ್ಣು ದೀಕ್ಷಪರನಾಗಿ ನಾನು ಇದರ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ. ನೋಡಿ, ಮಧ್ವಾಚಾರ್ಯರು ಇಲ್ಲದ ಸಂಪ್ರದಾಯವನ್ನ ಕೊಟ್ಟಿಲ್ಲ. ಅನಾದಿ ಕಾಲದಿಂದ ನಡೆದುಕೊಂಡಂತೂ ಬಂದಂತ ಸಂಪ್ರದಾಯವೇ. ಯಾವುದೋ ಒಂದು ಕಾಲದಲ್ಲಿ ಇದು ನಿಂತು ಹೋಗಿತ್ತು, ಅದನ್ನು ಪುನರ್ಜೀವನಗೊಳಿಸಿದ್ದಾರೆ. ಯಾವ ಸಂಪ್ರದಾಯ ಧರ್ಮವಿಹಿತವೋ ಶಾಸ್ತ್ರಸಮ್ಮತವೋ ಅಂಥದ್ದು ಮಾಡಬೇಕು, ನಿಲ್ಲಿಸಬಾರದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಸ್ತ್ರ ಪ್ರಮಾಣಗಳನ್ನ ಪೂರಕವಾಗಿ ಈ ತಪ್ತಮುದ್ರಾಧಾರಣೆಯ ಸಂಪ್ರದಾಯವನ್ನ ಪುನರ್ಜೀವನಗೊಳಿಸುವಂಥ ಕೆಲಸ ಶ್ರೀಮದ್ವಾಚಾರ್ಯರು ಮಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಅಶಾಸ್ತ್ರೀಯವಾದದ್ದು ಯಾವುದೂ ಇಲ್ಲ. ಹಾಗಾಗಿ ಮಧ್ವಾಚಾರ್ಯರ ಮಾತಿನಲ್ಲಿ ನಾನು ತಿಳಿಸ್ಕೊಡ್ತಾ ಇಲ್ಲ, ಪ್ರಮಾಣಗಳನ್ನ ಸಾಕ್ಷಾತ್ ಹಯಗ್ರೀವ ದೇವರು ವಿಷ್ಣು ರಹಸ್ಯದಲ್ಲಿ ಸಾಕ್ಷಾತ್ ಹಯಗ್ರೀವ ದೇವರೇ, ಹಯಗ್ರೀವ ರೂಪಿ ಪರಮಾತ್ಮನೇ, ಪರಬ್ರಹ್ಮನೇ ಹೇಳುವಂಥ ಕೆಲವು ವಾಕ್ಯಗಳನ್ನು, ಪ್ರಮಾಣ ವಾಕ್ಯಗಳನ್ನು ತಪ್ತಮುದ್ರಾಧಾರಣದ ಬಗ್ಗೆ ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಬಂದಿದ್ದೇನೆ. ನೋಡಿ, ಹಯಗ್ರೀವ ದೇವರು ವಿಷ್ಣು ರಹಸ್ಯದ ದೀಕ್ಷಾ ಪ್ರಧಾನ ಪ್ರಕರಣದಲ್ಲಿ ಒಂದು ಶ್ಲೋಕದಲ್ಲಿ ಹೇಳ್ತಾರೆ, ಸಾಕಷ್ಟು ಶ್ಲೋಕಗಳು ಹೇಳಿದ್ದಾರೆ. ಅಯಂ ಸರ್ವೇಷ್ಠ ದಾತಾಮೆ ಸರ್ವಾನಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈ ಕಸ್ತದೀಯೋಹಂ ಸಮೇಪತಿಃ. ಶ್ರೀ ವಿಷ್ಣುವೇ ನನ್ನ ಸರ್ವಾಭಿಷ್ಟಗಳನ್ನು ಕೊಡುವವನು, ಆತನೇ ನನ್ನ ಸರ್ವ ಅನಿಷ್ಟಗಳನ್ನು ಪರಿಹರಿಸುವವನು, ಸರ್ವೋತ್ತಮನಾದವನು, ಆತನೊಬ್ಬನೇ, ಆತನಿಗೆ ಸಮರು ಅಧಿಕರು ಯಾರೂ ಯಾವ ಕಾಲದಲ್ಲಿಯೂ ಇಲ್ಲ. ನಾನು ಆತನ ಪರಿವಾರದಲ್ಲಿರುವ ಆತನು ನಿತ್ಯ ಸೇವಕನು, ನಾನು ಆತನೇ ನನ್ನ ಸರ್ವಸ್ವಾಮಿಯು ಎಂಬ ನಿಶ್ಚಿತ ಜ್ಞಾನವೇ ಅಂತರ್ದೀಕ್ಷೆ ಎನಿಸಿದೆ ಅಂತ ಹೇಳ್ತಾರೆ. ಇದರಲ್ಲಿ ಅಂತರ್ದೀಕ್ಷೆ ಮತ್ತು ಬಾಹ್ಯ ದೀಕ್ಷೆಯ ಬಗ್ಗೆ ಹಯಗ್ರೀವದೇವರು ತಿಳಿಸ್ಕೊಡ್ತಾ ಇದ್ದಾರೆ. ಈ ಒಂದು ಭಗವಂತನನ್ನೇ ಸರ್ವಸ್ವಾಮಿ, ಅವನೇ ಸರ್ವೋತ್ತಮ, ಸರ್ವಜ್ಞ, ಸರ್ವಶ್ರೇಷ್ಠ ಅನ್ನುವಂತ ತಿಳಿಯೋದು ಅಂತರ್ದೀಕ್ಷೆ ಅಂತ ಹೇಳಿದ್ದಾರೆ. ಇನ್ನು ಇತಿಜ್ಞಾನ ನಿಶ್ಚಿತಂ ಯತ್ಸ ದೀಕ್ಷಾಭ್ಯಂತರ ಮತ ನಾಮಚಿಹ್ನಾದೀನಾ ದೇಹೇ ವನ್ಹಿನಾವ ಮುದ್ರಾಂಕರಂ ಅಂತ. ಶ್ರೀ ವಿಷ್ಣುನಾಮಗಳನ್ನು ಮತ್ತು ಆತನ ಚಕ್ರ ಮೊದಲಾದ ಚಿಹ್ನೆಗಳನ್ನು ತಪ್ತ ಮಾಡಿ ತಪ್ತ ಮುದ್ರೆಗಳಿಂದ ಮತ್ತು ಗೋಪಿಚಂದನಾದಿ ಮೃತ್ತಿಕೆಯಿಂದ ದೇಹದಲ್ಲಿ ಗುರುತಿಸಿಕೊಳ್ಳುವುದು ಬಾಹ್ಯ ದೀಕ್ಷೆ ಅಂತ ಹೇಳಿದ್ದಾರೆ. ಇದು ಜ್ಞಾನಿಗಳಿಗೂ ಉಭಯರಿಗೂ ಅವಶ್ಯಕ ವಿಹಿತವಾಗಿದೆ. ಸಬಾಹ್ಯ ಪ್ರೋಚ್ಯತೆ ದೀಕ್ಷಾ ಖಿನ್ನಾಜ್ಞಾಂ ಜ್ಞಾನಿನಾಮಪಿ ಶಿಶವಃ ಪಶವೋನ್ನಾನಿ ಪಾತ್ರಾಣ್ಯ ಭರಣಾನಿ ಚ ಅಂತ ಹೇಳ್ತಾರೆ. ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ಇಬ್ಬರಿಗೂ ವಿಹಿತ ಅಂತ. ಇಲ್ಲಿ ಅಜ್ಞಾನಿಗಳು ಅಂತಂದ್ರೆ ಅಜ್ಞಾನ ಶಬ್ದಕ್ಕೆ ಶಿಶುಗಳು, ಹಸು ಮೊದಲಾದ ಪಶುಗಳು, ಧಾನ್ಯಾದಿಗಳು, ಪಾತ್ರೆಗಳು, ಆಭರಣಗಳು, ರಥ, ಧ್ವಜ, ಪತಾಕಾದಿಗಳು ವಿವಕ್ಷಿತವೆಂದು ನಾವು ತಿಳಿಬೇಕು. ಇವೆಲ್ಲವೂ ವಿಷ್ಣುವಿನ ಸ್ವಾಮ್ಯಕ್ಕೆ ಒಳಪಟ್ಟಿರುವುದರಿಂದ ಅದರ ಜ್ಞಾಪಕಾರ್ಥಕವಾಗಿ ಅವುಗಳ ಮೇಲೆಯೂ ಸಹ ವಿಷ್ಣುವಿನ ಚಿಹ್ನೆಗಳನ್ನು ತಪ್ತ ಮಾಡಿ ಲೇಖಿಸಬೇಕು ಅನ್ನುವಂಥ ಮಾತನ್ನ ಹಯಗ್ರೀವ ದೇವರೇ ಹೇಳಿರೋ ಮಾತು. ಬರೀ ಮನುಷ್ಯರಲ್ಲ, ಪಶು ಮೊದಲಾದ ಪಶುಗಳು, ಪ್ರಾಣಿ ಪಕ್ಷಿಗಳು, ಧಾನ್ಯಾದಿಗಳು, ಆಭರಣಗಳು, ಪಾತ್ರೆ ಪಗಡಗಳು, ರತ್ನಧ್ವಜ ಪತಾಕೆಗಳು, ವಿವಕ್ಷಿತ ಇವೆಲ್ಲವೂ ವಿಷ್ಣುವಿನ ಪ್ರತೀಕಗಳೆಂದು ಭಾವಿಸಿ ಅದಕ್ಕೂ ನಾವು ಅದರ ಮೇಲೆ ನಮೂದಿಸಬೇಕು ಮುದ್ರೆಗಳನ್ನ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗಾಗಿ ಇದು ಹಯಗ್ರೀವ ದೇವರು ಹೇಳಿರೋ ಮಾತು, ಆಮೇಲೆ madhwcharya ಹೇಳಿರೋ ಮಾತು ಅಂತ ತಿಳಿಬೇಡಿ. ಹಯಗ್ರೀವ ದೇವರೇ ಹೇಳಿರುವಂಥ ಮಾತನ್ನ ನಾನು ವಿಷ್ಣು ರಹಸ್ಯದಲ್ಲಿ ಹೇಳಿದ್ದೇನೆ. ಯಾಕೆಂದ್ರೆ ಪರಮಾತ್ಮನ ಮಾತಿನಲ್ಲೂ ವಿಶ್ವಾಸ ಇಡ್ತೀರಾ ಅನ್ನೋ ನಂಬಿಕೆಯಿಂದ ಪರಮಾತ್ಮನ ಮಾತನ್ನು ನಾವು ಹೇಳಿದ್ದೀವಿ. ಇನ್ನೊಂದರಲ್ಲಿ ಹೇಳ್ತಾರೆ, ಸರ್ವಸಾಮಪಿ ದೀಕ್ಷಾಣಾಂ ವಿಷ್ಣು ದೀಕ್ಷಾಧಿಕಾಮತ ಯತಃ ಸರ್ವೇಶ್ವರೋ ವಿಷ್ಣುದೇವ ವಿಷ್ಣೋರ್ದೇವ ನಾಮಪಿ ದೇವತಾ ಅಂತ. ಅಂದ್ರೆ ಎಲ್ಲಾ ದೀಕ್ಷೆಗಳಲ್ಲಿ ವಿಷ್ಣು ದೀಕ್ಷೆಯು ಶ್ರೇಷ್ಠವು. ಯಾಕೆಂದರೆ ವಿಷ್ಣುವೇ ಸಕಲ ದೇವತೆಗಳಿಗೆ ಆರಾಧ್ಯ ದೇವತೆಯು, ಸರ್ವಸ್ವಾಮಿಯು, ಸ್ವತಂತ್ರನಾಗಿ ಸರ್ವ ನಿಯಾಮಕನು ಅಂತ ಹಯಗ್ರೀವ ಸ್ವಾಮಿಯು ಹೇಳ್ತಾನೆ. ಇನ್ನು ಮುಂದೆ ಹಯಗ್ರೀವ ದೇವರು ಪರಮಾತ್ಮ ಹೇಳ್ತಾನೆ, ಅಂಕಿತಂ ಶಂಖಚಕ್ರಾಧೈರ್ ವಿಷ್ಣು ದೀಕ್ಷಾನ್ವಿತಂ ನರಂ ಯೋ ನಿಂದತಿ ಮೂಢಾತ್ಮ ಸಾ ದ್ವೇಷ್ಟ ವಿಷ್ಣುಮೇವಹಿ ಅಂತ ಹೇಳ್ತಾನೆ. ಯಾರು ವಿಷ್ಣು ದೀಕ್ಷೆಯನ್ನು ಹೊಂದಿದ ಪುರುಷನು ಸರ್ವರಿಂದಲೂ ಪೂಜ್ಯನು, ಗೌರವಿಸಲ್ಪಡುವನು. ಯಾರು ಆತನನ್ನು, ಈ ದೀಕ್ಷಿತನನ್ನು ಅಪಮಾನಗೊಳಿಸುವನೋ ಆತನು ವಿಷ್ಣುವನ್ನೇ ಅಪಮಾನಗೊಳಿಸಿದ ಮಹಾದೋಷಕ್ಕೆ ನೀವು ಗುರಿಯಾಗುತ್ತೀರಿ ಅಂತ ಸಾಕ್ಷಾತ್ ಹಯಗ್ರೀವ ದೇವರು ಬ್ರಹ್ಮದೇವರತ್ರ ನಡೆದಂಥ ಸಂವಾದದಲ್ಲಿ ಹೇಳುವಂಥ ಮಾತು. ಇನ್ನು ಶಂಖಚಕ್ರಾದಿ ಚಿಹ್ನೆಗಳು, ತಪ್ತಚಕ್ರಂ ಭುಜೇಯಸ್ಯ ವಿಪ್ರೇರ್ಧೇರ್ಯಸ್ಯ ಕಸ್ಯ ವಾ ವಿಷ್ಣೋರೇವ ಹಿ ಸಾ ಮೂರ್ತಿರ್ನಾವಮನ್ಯೇತ ಕರ್ಹಿಚಿತ್ ಅಂತ. ಶಂಖಚಕ್ರಾದಿ ವಿಷ್ಣು ಚಿಹ್ನೆಗಳನ್ನು ತನ್ನ ದೇಹದಲ್ಲಿ ಮುದ್ರಿಸಿಕೊಂಡ ವಿಷ್ಣು ದೀಕ್ಷಾವುಳ್ಳ ಮನುಷ್ಯನನ್ನು ನಿಂದಿಸುವವನು ವಿಷ್ಣು ದ್ವೇಷಿಯೇ ಸರಿ ಅಂತ ಹೇಳ್ತಾರೆ. ಇನ್ನು ಭುಜದಲ್ಲಿ ತಪ್ತ ಚಕ್ರದ ಮುದ್ರೆಯನ್ನು ಧರಿಸಿದ ಯಾವೊಬ್ಬ ವ್ಯಕ್ತಿಯು ಆತನು ಬ್ರಾಹ್ಮಣಾದಿ ವರ್ಣಗಳಲ್ಲಿ ಯಾರೇ ಆಗಲಿ ವಿಷ್ಣುವಿನ ಪ್ರತಿಮೆಯೇ ಆಗಿರುವನು ಅದನ್ನು ಹೇಳಿದ್ದಾರೆ. ತಪ್ತಚಕ್ರ ಭುಜೇರ್ಯಸ್ಯ ವಿಪ್ರಾಧೇರ್ಯಸ್ಯ ಕಸ್ಯವ ವಿಷ್ಣೋರೇವ ಹಿ ಸಾ ಮೂರ್ತಿರ್ನಾಮ ಮನ್ಯೇತ ಕರ್ಹಚಿತ್. ಭುಜದಲ್ಲಿ ತಪ್ತಚಕ್ರದ ಮುದ್ರೆಯನ್ನು ಅಂಕಿತವನ್ನು ಧರಿಸಿದ ಯಾವೊಬ್ಬ ವ್ಯಕ್ತಿಯು ಆತನು ಬ್ರಾಹ್ಮಣಾದಿ ವರ್ಣಗಳಲ್ಲಿ ಯಾರೇ ಆಗಲಿ, ಲಕ್ಷ್ಯ ಕೊಟ್ಟು ಕೇಳಿ, ಆತನು ಬ್ರಾಹ್ಮಣಾದಿ ವರ್ಣಗಳಲ್ಲಿ ಯಾರೇ ಆಗಲಿ ಶ್ರೀ ವಿಷ್ಣುವಿನ ಪ್ರತಿಮೆಯಾಗಿರುವನು. ಈ ವಿಷ್ಣು ಪ್ರತಿಮಾರೂಪದ ಮನುಷ್ಯನನ್ನು ಯಾವ ವಿಧದಿಂದಲೂ ಎಂದಿಗೂ ಅವಮಾನಿಸಬಾರದು ಅನ್ನುವಂಥ ಒಂದು ವಿಚಾರವನ್ನ ಹಯಗ್ರೀವ ದೇವರು ಹೇಳ್ತಿದ್ದಾರೆ. ಇಷ್ಟು ಪ್ರಮಾಣಗಳು ಶಾಸ್ತ್ರದಲ್ಲಿ ಇರೋದ್ರಿಂದ ಯಾವುದು ಅಶಾಸ್ತ್ರೀಯ ಆಗಿದ್ರೆ, ಈ ಒಂದು ಆಚರಣೆ, ತಪ್ತ ಮುದ್ರಾಚರಣೆ, ಒಂದು ಮುದ್ರಾಂಕನವನ್ನ ಕೊಡುವಂಥದ್ದು ಶಾಸ್ತ್ರವಿಹಿತ vishnurahasya ದಲ್ಲಿದೆ, ವರಾಹ ಪುರಾಣಗಳಲ್ಲಿದೆ, ಪದ್ಮಪುರಾಣಾದಿಗಳಿದೆ, ಸಾಕಷ್ಟು ಪುರಾಣಗಳಲ್ಲಿ, ಆಗಮಗಳಲ್ಲಿ ಇದು ಪ್ರಮಾಣ ಅನ್ನೋದನ್ನು ಕೊಟ್ಟಿದ್ದಾರೆ. ನೋಡಿ, ಯಾವ ಆ ವ್ಯಕ್ತಿ ಮಾತಾಡಿದರಲ್ಲ, ಆ ವ್ಯಕ್ತಿಗೆ ನಾನು ನೇರವಾಗಿ ಹೇಳ್ತಿದ್ದೇನೆ. ನೋಡಿ, ಮಾಧ್ವರು ಮತ್ತು ಅದ್ವೈತಿಗಳು ಮತ್ತು ದ್ವೈತಿಗಳಲ್ಲಿ ಭಿನ್ನಾಭಿಪ್ರಾಯ ಇದೆ, ಅದು ನನಗೂ ಗೊತ್ತು, ನಾನು ಒಪ್ತೀನಿ. ಯಾಕೆ ಸಿದ್ಧಾಂತಿಕವಾದಂಥ ಸಿದ್ಧಾಂತ ತಾತ್ವಿಕವಾದ ನೆಲೆಯಲ್ಲಿ ಭಿನ್ನಾಭಿಪ್ರಾಯ ಇರೋದು ಹೌದು. ಅದನ್ನು ವ್ಯಕ್ತಿಗತವಾಗಿ ಯಾವತ್ತೂ ಯಾರೂ ಮಾಡಬಾರದು. ಹೌದು, ಮಾಧ್ವರಲ್ಲೂ ಕೆಲವರು ಶಂಕರ ಭಗವತ್ಪಾದರನ್ನ ಅದ್ವೈತಿಗಳನ್ನ ನಿಂದನೆ ಮಾಡ್ತಿದ್ದಾರೆ, ಅದು ಸರ್ವತಾ ತಪ್ಪು. ಅದನ್ನು ಯಾರೂ ನಾವು ಒಪ್ಪೋದಿಲ್ಲ. ಅದನ್ನು ನಾನು ಒಬ್ಬ ಮಾಧ್ವನಾಗಿ ನಾನು ಒಪ್ಪೋದಿಲ್ಲ, ಸರ್ವತಾ ಒಪ್ಪೋದಿಲ್ಲ. ಯಾರು ಯಾರ ನಿಂದೆಯನ್ನು ಮಾಡಬಾರದು. ನಮ್ಮ ನಮ್ಮ ಸ್ವರೂಪಗಳೇ ನಮಗೆ ಗೊತ್ತಿಲ್ಲ, ಇನ್ನು ಬೇರೆಯವ್ರ ಸ್ವರೂಪಗಳ ಬಗ್ಗೆ, ಬೇರೆಯವ್ರ ವಿಚಾರಗಳ ಬಗ್ಗೆ ಮಾತಾಡೋದು ಸರ್ವತಾ ತಪ್ಪು. ಅದ್ವೈತಿಗಳಲ್ಲೂ ಮಧ್ವಾಚಾರ ನಿಂದನೆಗಳು ಆಗ್ತಾ ಇದೆ, ಅದೂ ತಪ್ಪು. ನೋಡಿ, ಯಾರೋ ಒಬ್ರು ಒಂದಷ್ಟು ಜನ, ಒಂದು ಗುಂಪಿನ ಜನ ಒಬ್ರೊಬ್ರು ಪರಸ್ಪರ ನಿಂದನೆಯನ್ನ ಮಾಡ್ತಿದ್ದಾರೆ ಅಂತಂದ್ರೆ ಎಲ್ಲಾ ಮಾಧ್ವರು ಎಲ್ಲ ಅದ್ವೈತಿಗಳು ಕೆಟ್ಟವರಲ್ಲ, ದ್ವೇಷಿಗಳಲ್ಲ. ನೀವು ನೋಡದೇ ಇರುವಂತ ಜಗತ್ತು ಇಲ್ಲ ಅಂತ ಯಾಕೆ ಭಾವಿಸ್ತೀರಿ? ಹೇಗೆ ದ್ವೈತಿಗಳು ಅದ್ವೈತಿಗಳ ನಿಂದನೆ ಮಾಡ್ತಿದ್ದಾರೋ, ಅದ್ವೈತಿಗಳು ದ್ವೈತಿಗಳ ನಿಂದನೆ ಮಾಡ್ತಿರೋ ಅಂತ ಗುಂಪಿದೆಯೋ, ಹಾಗೆ ದ್ವೈತಿಗಳು ಅದ್ವೈತಿಗಳು ಸಾಮರಸ್ಯದಿಂದ ಇರುವಂತ ಒಂದು ಗುಂಪು ಇದೆ. ಅದನ್ನು ನೀವು ನೋಡಿಲ್ಲ ಅಂತ ಮಾತ್ರಕ್ಕೆ ಅದಿಲ್ಲ ಅನ್ನೋ ಭ್ರಮೆಗೆ ಬರಬೇಡಿ. ಎಷ್ಟೋ ದ್ವೈತ ಪಂಡಿತರು, ಸುಧಾ ಪಂಡಿತರು ತಮ್ಮ ಅಧ್ಯಯನದಲ್ಲಿ ತರ್ಕಶಾಸ್ತ್ರವನ್ನ ಅದ್ವೈತಿಗಳಾದಂತಹ ಮಹಾಜ್ಞಾನಿಗಳಾದಂತಹ ಮಾಣಿಕ್ಯಶಾಸ್ತ್ರಿಗಳಲ್ಲಿ ತರ್ಕಶಾಸ್ತ್ರವನ್ನ ಓದಿ ಬಂದಿದ್ದಾರೆ. ಯಾವತ್ತೂ ಆ ಮಾಣಿಕ್ಯಶಾಸ್ತ್ರಿಗಳು ನನ್ನಲ್ಲಿ ಓದಿದ್ರಿಂದ ನೀವು ತತ್ರ ಮುದ್ರಾಂಕನವನ್ನು ತೆಗೆದುಕೊಳ್ಳಬಾರದು ಅಂತ ಯಾವ ದ್ವೈತಿಗಳು ತಾಕೀತು ಮಾಡಿಲ್ಲ. ಯಾಕೆ ಅಂತಂದ್ರೆ ಪೂರ್ತಿ ಬೆಂದ ಮಡಿಕೆಗಳು ಯಾರು ಹಾಗೆ ಮಾಡೋದಿಲ್ಲ, ಪೂರ್ತಿ ಜ್ಞಾನಿಗಳು. ಅರ್ಧ ಬೆಂದ ಮಡಿಕೆಗಳು ಮಾತ್ರ ಹೀಗೆ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲಾ ಅದ್ವೈತ ಬಾಂಧವರಿಗೂ ನಾವು ಹೇಳ್ತಾ ಇದ್ದೀನಿ, ಈ ಮನುಷ್ಯ ಹೇಳಿದ್ದನ್ನ ಮನಸ್ಸಿಗೆ ಹಾಕೋಬೇಡಿ. ಯಾಕೆ ಅಂತಂದ್ರೆ ಈ ಮನುಷ್ಯ ಹೇಳಿದ್ರಲ್ಲಿ ಯಾವ ತಿರುಳಿಲ್ಲ. ನೋಡಿ, ಆ ಮನುಷ್ಯ ಹೇಳ್ತಾರೆ ತಪ್ತ ಮುದ್ರಾಂಕನವನ್ನ ಬಿಸಿ ಮಾಡೋದ್ರಿಂದ ಭಗವಂತನನ್ನ ಬಿಸಿ ಮಾಡಿದ ದೋಷ ಬರ್ತದೆ ಅಂತ. ನೋಡಿ, ಈ ಮನುಷ್ಯ ನಿಮ್ಮ ಶಂಕರ ಭಗವತ್ಪಾದರ ವಿರುದ್ಧವೇ ಮಾತಾಡ್ತಿದ್ದಾರೆ, ಶಂಕರ ಸಿದ್ಧಾಂತದ ವಿರುದ್ಧವೇ ಮಾತಾಡ್ತಿದ್ದಾರೆ. ಶಂಕರ ಸಿದ್ಧಾಂತ, ಶಂಕರ ಭಗವತ್ಪಾದರು ಏನ್ ಹೇಳ್ತಾರೆ? ಬ್ರಹ್ಮ ಪರಬ್ರಹ್ಮ ಒಬ್ಬನೇ, ಅವನು ನಾನಾ ರೂಪಗಳನ್ನ ಪಡೆದಿದ್ದಾನೆ, ಎಲ್ಲ ರೂಪಗಳು ಪರಬ್ರಹ್ಮ ಸ್ವರೂಪವೇ ಅನ್ನೋದು ಶಂಕರ ಭಗವತ್ಪಾದರ ಒಂದು ಸಿದ್ಧಾಂತ. ಅದರಲ್ಲಿ ಅದರ ಪ್ರಕಾರ ನೋಡಿದ್ರೆ ಅಗ್ನಿಯು ಪರಬ್ರಹ್ಮನ ಸ್ವರೂಪವೇ ಆಗಿರುತ್ತೆ. ಅಂತಹ ಪರಬ್ರಹ್ಮ ಸ್ವರೂಪವಾಗಿರುವಂಥ ಅಗ್ನಿಯಲ್ಲಿ ಪರಮಾತ್ಮನಿಗೆ ಅಗ್ನಿಯಿಂದ ಬಾಧೆ ಆಗತ್ತೆ ಅಂತಂದ್ರೆ ಪರಮಾತ್ಮನಲ್ಲಿ ದೋಷ ಮಾಡಿದಂಥ ಪಾಪ ಯಾವ ಆ ವ್ಯಕ್ತಿ ಹೇಳಿದ್ನಲ್ಲ ಅವನಿಗೆ ಅದು ಬರ್ತದೆ.
ಹಾಗಾಗಿ ಇದು ಯಾವತ್ತೂ ಅಷ್ಟೇ ಶಂಕರ ಸಿದ್ಧಾಂತದ ವಿರುದ್ಧವೇ ಆ ವ್ಯಕ್ತಿ ಮಾತಾಡ್ತಿದ್ದಾನೆ. ನೋಡಿ, ಅದ್ವೈತಿಗಳು ನೀವೆಲ್ಲ ಹುಷಾರಾಗಿರ್ಬೇಕು, ನಾವು ನೀವು ಚೆನ್ನಾಗಿ ಇರ್ತೀವಿ. ಇಂಥ ಕ್ಷುಲ್ಲಕ ವಿಚಾರಗಳನ್ನ ತೆಗೆದುಕೊಂಡು ಬಂದು ನಮ್ಮ ಮುಂದೆ ಹುಳಿ ಹಿಂಡುವಂತ ಕೆಲಸ, ನಮ್ಮ ಒಂದು ಬಾಂಧವ್ಯಕ್ಕೆ ಒಂದು ಹುಳಿ ಹಿಂಡೋ ಕೆಲಸವನ್ನ ಈ ವ್ಯಕ್ತಿಗಳು ಮಾಡ್ತಿದ್ದಾರೆ. ನಿಮ್ಮ ಸಿದ್ಧಾಂತವನ್ನೇ ನೀವು ಗೌರವಿಸ್ತಿಲ್ಲ, ಶಂಕರ ಸಿದ್ಧಾಂತವನ್ನೇ ವಿರುದ್ಧ ಮಾತಾಡ್ತಿದ್ದಾರೆ. ಅಲ್ಲಿ ಶಂಖದ ಅಗ್ನಿಯಲ್ಲಿ ಶಂಖಚಕ್ರ ಭಗವಂತನ ಪ್ರತೀಕಗಳನ್ನ ನಾವು ಸುಡೋದ್ರಿಂದ, ಅದನ್ನ ಬಿಸಿ ಮಾಡೋದ್ರಿಂದ ದೋಷ ಬರ್ತದೆ ಅಂತಾದ್ರೆ, ಅಲ್ಲಿ ಬೆಂಕಿ ಅಗ್ನಿ ಬೇರೆ ಅಂತ, ಅಗ್ನಿಯೇ ಬೇರೆ ಭಗವಂತನೇ ಬೇರೆ ಅನ್ನೋ ಬೇರೆ ಸಿದ್ಧಾಂತವನ್ನ ಆ ವ್ಯಕ್ತಿ ವ್ಯತಿರಿಕ್ತವಾಗಿ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾನೆ. ಹಾಗಾದ್ರೆ ಅವನು ಮುಂಚೆ ಶಂಕರ ಭಗವತ್ಪಾದರಿಗೆ ಅವನೇ ದ್ರೋಹ ಮಾಡ್ತಿದ್ದಾನೆ. ಈ ಯಾರು ಈ ವ್ಯಕ್ತಿ ಹೇಳಿದ್ದಾರೆ ಅವರೇ ದ್ರೋಹ ಮಾಡ್ತಿದ್ದಾರೆ ಶಂಕರ ಭಗವತ್ಪಾದರಿಗೆ. ಹಾಗಾಗಿ ನೋಡಿ, ಇದರಲ್ಲೇ ಗೊತ್ತಾಗತ್ತೆ ಇದು ಎಷ್ಟು ಮಟ್ಟಿಗೆ ಸಮಂಜಸ. ಅದ್ವೈತಿಗಳು ದಯಮಾಡಿ ಲಕ್ಷ್ಯ ಕೊಟ್ಟು ಕೇಳಿ. ನಾವು ನೀವು ಎಷ್ಟೋ ಜನ ಮಾಧ್ವರು ಸ್ಮಾರ್ಥರು ಸೌಹಾರ್ದಯುತವಾಗಿ ಜೀವನ ಮಾಡ್ತಿದ್ದೀವಿ. ಎಲ್ಲೋ ಒಂದಷ್ಟು ಜನ ಬೈತಿದ್ದಾರೆ, ಅಲ್ಪ ಜನರು, ಅವ್ರನ್ನ ನಾವು ಉದಾಸೀನ ಮಾಡಬೇಕು. ಯಾರು ಶಂಕರ ಭಗವತ್ಪಾದರನ್ನು ಬೈತಾರೆ ಅದು ಅವ್ರನ್ನೂ ಉದಾಸೀನ ಮಾಡಿ, ಯಾರು madhwcharya ನ ನಿಂದೆ ಮಾಡ್ತಾರೆ ಅವ್ರನ್ನೂ ಉದಾಸೀನ ಮಾಡಿ. ಉದಾಸೀನವೇ ಅದಕ್ಕೆ ಮದ್ದು. ಅವರನ್ನ ಇಗ್ನೋರ್ ಮಾಡಬೇಕು ಸಮಾಜದಲ್ಲಿ. ಹಾಗಿದ್ದಾಗ ಇಂಥ ಕ್ಷುಲ್ಲಕ ವ್ಯಕ್ತಿಗಳು ಬಂದು ಒಂದು ಸಣ್ಣ ವಿಚಾರವನ್ನ, ಒಂದು ತಪ್ತ ಮುದ್ರಾಂಕನ ಅನ್ನೋ ಒಂದು ಧರ್ಮಾಚರಣೆ ಇಟ್ಟುಕೊಂಡು ಏನೇನೋ ಅವನ ಯುಕ್ತಿಗಳೇ ಸರಿ ಇಲ್ಲ. ನೋಡಿ, ಹೇಳ್ತಾರೆ ಅಕ್ಕಸಾಲಿಗರು ವಿಗ್ರಹವನ್ನ ಮಾಡದ ಮೇಲೆ ಅವ್ರು ಪ್ರಾಯಶ್ಚಿತ್ತ ಮಾಡ್ಕೊಳ್ತಾರೆ. ಯಾಕೆ ಅಂತಂದ್ರೆ ಆ ವಿಗ್ರಹವನ್ನ ಕುಟ್ಟಿದೆ, ಸುಟ್ಟೆ, ಅದನ್ನ ಕೆಂಡದಲ್ಲಿ ಸುಟ್ಟಿದ್ರಿಂದ ಇದರಿಂದ ನಾನು ಆ ಪ್ರಾಯಶ್ಚಿತ್ತ ಮಾಡ್ಕೊತಿದ್ದೀನಿ ಅಂತ ಅಕ್ಕಸಾಲಿಗರು ಮಾಡ್ಕೊಳ್ತಾರೆ ಅಂತ. ನೋಡಿ, ತಾವು ಮಾಡುವ ಕಾರ್ಯ ಕರ್ತವ್ಯಗಳಲ್ಲಿ ಭಾವನಾತ್ಮಕವಾದಂಥ ರೀತಿಯ ಸಂಪ್ರದಾಯಗಳು ಮಾಡೋದು ಅದು ಬೇರೆ, ಅದು ಭಾವನಾತ್ಮಕವಾಗಿ ಮಾಡಿರ್ತಾರ ಅವರು, ಆಯ್ತಾ? ಅದನ್ನ ಪ್ರಮಾಣಗಳು ಅಂತ ತೆಗೆದುಕೊಳ್ಳಕ್ಕಾಗಲ್ಲ. ನಾನೊಬ್ಬ ಕ್ಷೌರಿಕನ ಹತ್ರ ಹೋಗಿದ್ದೆ. ಆ ಕ್ಷೌರಿಕ ಹೇಳ್ದ ನನಗೆ, ನಾನು ಕೇಳಿದ ಕ್ಷೌರಿಕನಂತ, ನೀನು ದಿನ ಇಷ್ಟು ಜನಕ್ಕೆ ಕ್ಷೌರ ಮಾಡ್ತಿಯಲ್ಲ, ಮನೆಗೆ ಹೋಗಿ ಊಟ ಮಾಡ್ಬೇಕಾದ್ರೆ ಊಟಕ್ಕೆ ಮುಂಚೆ ನೀನು ಸ್ನಾನ ಮಾಡ್ತೀಯ ಅಂತ ಕೇಳಿದಾಗ ಕ್ಷೌರಿಕ ಹೇಳ್ದ, ನಾನು ಸ್ನಾನ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಈ ಕಾರ್ಯ, ಒಂದು ಕ್ಷೌರ ಮಾಡೋ ಕಾರ್ಯ, ಒಬ್ರು ಕೂದಲು ಕತ್ತರಿಸೋ ಕಾರ್ಯದಿಂದಲೇ ನನಗೆ ಅನ್ನ ಸಿಗ್ತಾ ಇದೆ, ನಾನು ಇದನ್ನ ಮೈಲಿಗೆ ಅಂತ ತಿಳಿದು ಸ್ನಾನ ಮಾಡೋ ಹಾಗಿಲ್ಲ ನಾನು ಅಂತ ಹೇಳ್ದ. ಒಂದು ಭಾವನಾತ್ಮಕವಾದಂತ ಒಂದು ವಿಚಾರ ಇದು. ಶಾಸ್ತ್ರ ಸಂಪ್ರದಾಯಕ್ಕೆ ಶಾಸ್ತ್ರ ಪ್ರಮಾಣ ಆಗೋದಿಲ್ಲ. ಹಾಗಾಗಿ ದಯಮಾಡಿ ಇದನ್ನ, ತುಂಬಾ ಗಹನವಾದಂಥ ವಿಚಾರ ಇದು. ದಯಮಾಡಿ ಎಲ್ಲ ಅದ್ವೈತ ಬಾಂಧವರಿಗೂ ನಾನು ಹೇಳ್ತಿದ್ದೇನೆ, ಇಂಥ ಜನರು ಸಾಕಷ್ಟಿದ್ದಾರೆ ನಮ್ಮ ಮಧ್ಯೆ, ಬೆಂಕಿ ಹಚ್ಚೋ ಜನ. ನೋಡ್ರಿ, ಇತಿಹಾಸದಲ್ಲಿ ಹೇಳ್ತೀನಿ, ರಾಣೆಬೆನ್ನೂರ್ ಹತ್ರ ಇತಿಹಾಸದಲ್ಲಿ ಗತಶತಮಾನದಲ್ಲಿ ನಡೆದಂತ ಕತೆ, ಉತ್ಕ್ರಾಂತಿಯ ಕತೆ, ಹುಚ್ಚಾಚಾರ್ಯರು ಅಂತ ಮಾಧ್ವ ಸಂಪ್ರದಾಯದ ಒಂದು ವೈದಿಕ ಮನೆತನ ಇತ್ತು, ಇವತ್ತಿಗೂ ಇದೆ ಅದು.
ವೈದಿಕ ಮನೆತನದಲ್ಲಿ ಹುಚ್ಚಾಚಾರ ಸತ್ತ ಮೇಲೆ ಅವರ ಮಗ ಭುಜಂಗಾಚಾರ್ಯರು ಅಂತಿದ್ರು. ಅವರು ನಮ್ಮ ಮಾಧ್ವ ಪರಂಪರೆಯವರೇ ಆಗಿದ್ರೂ ಕೂಡ ನಮ್ಮಲ್ಲಿ ಮಾಧ್ವರಲ್ಲಿ ಕೇದಾರದ ಯಾತ್ರೆ ನಿಷಿದ್ಧ, ಅದಕ್ಕೆ ಶಾಸ್ತ್ರ ಪ್ರಮಾಣಗಳಿದೆ, ಅದು ಬೇರೆ ಬಿಡಿ. ಅಂತ ಭುಜಂಗಾಚಾರ್ಯರು ಬದ್ರಿ ಯಾತ್ರೆ ಮಾಡಬೇಕಾದ್ರೆ 14 ಜನ ಮಾಧ್ವರ ಜೊತೆ ಒಬ್ಬ ಅದ್ವೈತಿ ಜೋಯಿಸ ಅಂತ ಒಬ್ಬ ಅದ್ವೈತಿ ಭುಜಂಗಾಚಾರ್ಯ ಸ್ನೇಹಿತ, ಅವರು ಕೂಡ ಹೋಗ್ತಾರೆ ಬದ್ರಿ ಯಾತ್ರೆಗೆ. ಆ ಬದ್ರಿ ಯಾತ್ರೆಯಲ್ಲಿ ಭುಜಂಗಾಚಾರ್ಯರು ಅದ್ವೈತಿಯಾದಂಥ ಜೋಯಿಸನ ಕೂಡಿ ಕೇದಾರ ಯಾತ್ರೆಯನ್ನು ಮಾಡಿ ಬಂದಿದ್ದಾರೆ. ಇತಿಹಾಸದಲ್ಲಿ ನಡೆದಂಥ ಕತೆ ಇದು. ತತ್ರಾಣಿ ಅಂತ ದೀಪಾ ಜೋಶಿ ಅವರು ಅವರ ಪೂರ್ವಿಕರದೇ ಕತೆ ಇದು. ಅವರೊಂದು ತತ್ರಾಣಿ ಅಂತ ಒಂದು ಕಥಶತಮಾನದ ಉತ್ಕ್ರಾಂತಿಯ ಕತೆ ಬರೆದಿದ್ದಾರೆ, ಆತ್ಮಕತೆ ಇದು. ಓದಿ ಇದನ್ನು ತಗೊಂಡು ಮಾಧ್ವರಲ್ಲೂ ಅದ್ವೈತಿಗಳಲ್ಲೂ ದ್ವೈತಿಗಳಲ್ಲೂ ಎಷ್ಟು ಸಾಮರಸ್ಯ ಇದೆ ಅಂತ ಅದರಲ್ಲಿ ತೋರಿಸಿದ್ದಾರೆ. ಅಧ್ಯಯನದ ಕೊರತೆಯಿಂದ ಮಾತಾಡಬೇಡಿ. ನೀವು ಕಾಣದ ಪ್ರಪಂಚವ ಇಲ್ಲ, ನೀವು ಕಾಣದ ಜಗತ್ತು ಇಲ್ಲ ಅಂತ ಭಾವಿಸಬೇಡಿ, ಭ್ರಮೆಯಲ್ಲಿರಬೇಡಿ. ನಮ್ಮಲ್ಲೂ ಬಂಧುಗಳು, ಸ್ನೇಹಿತರು ಎಷ್ಟೋ ಜನ ಅದ್ವೈತಿಗಳಿದ್ದಾರೆ, ನಮ್ಮ ಮನೆಗೆ ಬರ್ತಾರೆ, ಒಟ್ಟಿಗೆ ಕೂತು ಊಟ ಮಾಡ್ತೀವಿ ನಾವು. ಯಾವ ವಿಚಾರಗಳು ಶಂಕರ ಭಗವತ್ಪಾದರ ವಿಚಾರ, advaita ನಾವು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಸಾಮರಸ್ಯ ಹಾಳಾಗ್ತದೆ. ಭಿನ್ನಾಭಿಪ್ರಾಯ ಇದ್ದೆಲ್ಲ ಮಾತಾಡ್ಲಿಕ್ಕೆ ಹೋಗಬಾರದು. ಅವರವರ ಆಚರಣೆ ಅವರವರಿಗೆ, ನಮ್ಮ ನಮ್ಮ ಆಚರಣೆ ನಮ್ಮ ನಮಗೆ. ಇಲ್ಲಿ ಯಾರು ಅದ್ವೈತಿಗಳಿಗೆ ಆಗ್ರಹ ಮಾಡಿ ಅಥವಾ ಒತ್ತಾಯದಿಂದ ಎಳ್ಕೊಂಡು ಬಂದು ಮುದ್ರೆ ಹಾಕಿಸ್ತಾ ಇಲ್ಲ. ಯಾವ ಅದ್ವೈತಿಗಳು ಬೇಡ, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಬರಬೇಡಿ. ಬಂದವರಿಗೆ ನೀವು ಅದ್ವೈತಿಗಳ ವಿಶಿಷ್ಟಾದ್ವೈತಿಗಳ ಅಂತ ಕೇಳಿಕೊಂಡು ಅಥವಾ ದ್ವೈತಿಗಳ ಅಂತ ಕೇಳಿಕೊಂಡು ಮುದ್ರೆ ಹಾಕಲಿಕ್ಕೆ ಸಮಯದ ಅಭಾವ. ಸಾವಿರಾರು ಜನ ಬಂದಿರ್ತಾರೆ. ಸ್ವಾಮಿಗಳಿಗೆ ಅದೇ ಕೆಲಸನ, ಪ್ರತಿಯೊಬ್ಬರಿಗೂ ನೀವು ಅದ್ವೈತಿಗಳಾದ್ರೆ ಹಾಕಲ್ಲ ನಾನು, ದ್ವೈತಿಗಳಾದ್ರೆ ಹಾಕ್ತೀನಿ ಅಂತ ಕೇಳ್ಕೊಂಡು ಕೂತಿರ್ಲಿಕ್ಕಾಗತ್ತಾ? ಸಾವಿರಾರು ಜನ ಬರ್ತಾರೆ ಕ್ಯೂನಲ್ಲಿ ಬಂದು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಸ್ವಾಮಿಗಳಿಗೆ ಅದೇ ಕೆಲಸ. ಮಹಾ ತಪಸ್ವಿಗಳು ಗಂಟುಗಟ್ಟಲೆ ಕೂತು ಮುದ್ರೆ ಹಾಕ್ತಾರ್ರಿ, ಅವ್ರಿಗೆ ಅದೇ ಕೆಲಸ. ಅದನ್ನ ಬಿಟ್ಟು ಈ ಕೆಲಸ ಬೇರೆ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ, ಕ್ಲಾಸಿಫಿಕೇಶನ್ ಮಾಡ್ಕೊಂಡು ಮುದ್ರೆ ಹಾಕ್ಲಿಕ್ಕೆ ಸಾಧ್ಯವಾ? ದಯಮಾಡಿ ಒಂದು ಲಾಜಿಕ್ ಆಗಿ ಮಾತಾಡಿ. ಹಾಗಾಗಿ ಈ ಮನುಷ್ಯ ಹೇಳಿದ ವಿಚಾರದಲ್ಲಿ ನೋಡಿ, ಬಿಸಿ ಮಾಡ್ತೀವಿ ಮುದ್ರೆಯನ್ನ, ಅದರಿಂದ ಭಗವಂತನಿಗೆ ನೋವಾಗ್ತದೆ. ಭಗವಂತ ಸೃಷ್ಟಿ ಮಾಡಿದ ಅಗ್ನಿಯಲ್ಲಿ ಭಗವಂತನಿಗೆ ಬಾಧೆ ಆಗೋದಾದ್ರೆ ಆ ಸೃಷ್ಟಿಯ ಪೂರ್ಣತ್ವಕ್ಕೆ ಧಕ್ಕೆ ಬಂತು, ಭಗವಂತನ ಪೂರ್ಣತ್ವಕ್ಕೆ ಧಕ್ಕೆ ಬಂತು, ಭಗವಂತನ ನಿರ್ದೋಷತ್ವಕ್ಕೆ ಧಕ್ಕೆ ಬಂತು. ಎಷ್ಟು ಪಾಪ ಆ ಮನುಷ್ಯ ಮಾಡ್ತಿದ್ದಾರೆ ನೋಡಿ. ಲಾಜಿಕ್ ಅಂತ ಹೇಳ್ತಾರೆ, ಕಾಮನ್ ಸೆನ್ಸ್ ಅಂತ ಹೇಳ್ತಾರೆ. ಇದು ಕಾಮನ್ ಸೆನ್ಸ್? ಇದು ಯಾವತ್ತೂ ಕಾಮನ್ ಸೆನ್ಸ್ ಅಲ್ಲ. ಯಾವ ಸ್ವಾಮಿಗಳು ಅದ್ವೈತಿಗಳಿಗೆ ಆಮಂತ್ರಣ ಕೊಟ್ಟು ಬನ್ನಿ ನಾವು ಮುದ್ರೆ ಹಾಕ್ತೀವಿ ಅಂತ ಎಲ್ಲೂ ಹೇಳಿಲ್ಲ.
ಅವ್ರು ಹೇಳಿದ್ರು, ಮಾಧುರನ್ನ ಎಳ್ಕೊಂಡು ಬಂದು ಬೂದಿ ಹಚ್ಚಿದ್ರೆ, ಭಸ್ಮ ಹಚ್ಚಿದ್ರೆ ನೀವು ಸಹಿಸ್ತೀರಾ ಅಂತ. ನೀವೇನ್ ಹೇಳಿದೆಪ್ಪ, ಎಳ್ಕೊಂಡು ಬಂದು ಬಲವಂತವಾಗಿ ಯಾವುದನ್ನು ಮಾಡೋ ಹಾಗಿಲ್ಲ. ಅದೇ ಮಾಧ್ವರು ಅವರ ಸ್ವಇಚ್ಛೆಯಿಂದ ಭಸ್ಮಧಾರಣೆ ಮಾಡ್ಕೊಳ್ಳಿ, ಅದವ್ರ ವೈಯಕ್ತಿಕ. ಯಾರು ತಡೆದಿದ್ದಾರೆ? ಯಾರು ತಡೆದಿಲ್ಲ. ಹಾಗಾಗಿ ಅದ್ವೈತಿಗಳು ಅಷ್ಟೇ, ನಮ್ಮ ಸ್ವಾಮಿಗಳು ಮಾಡ್ತಿರೋ ಕೆಲಸ ಏನು? ಭಗವಂತನ ಆದ್ಯ ಕರ್ತವ್ಯ. ಭಗವಂತ ಯಾವ ಜಾತಿ ಧರ್ಮ ಪಂಗಡಗಳನ್ನ ನೋಡದೆ ಮುದ್ರಧಾರಣೆ ಮಾಡುವಂತ ಭಗವಂತ ಹೇಳಿದ ವಾಕ್ಯಗಳಿದೆ, ಹಾಗೆ ಮಾಡ್ತಿದ್ದಾರೆ ಅವರು. ನಮ್ಮ ಸ್ನೇಹಿತರೊಬ್ಬರು ಸೌರಾಷ್ಟ್ರದ ಕ್ಷತ್ರಿಯರು, ಅವ್ರು ಹೋಗಿ ಮಾಡಿಸ್ಕೊಳ್ತಾರೆ ಮುದ್ರೆಧಾರಣೆ. ಹಾಗಾದ್ರೆ ಜಾತಿ ಕೆಟ್ಟೋಯ್ತಾ ಅವ್ರದ್ದು? ಜಾತಿ ಭ್ರಷ್ಟರಾದ್ರ? ಹಾಗಲ್ಲ. ಸಕಲ ಜೀವರಿಗೂ ಪಶುಗಳಿಗೂ ಪಾತ್ರೆ ಪಗಡ ಆಭರಣ ಎಲ್ಲದಕ್ಕೂ ಜ್ಞಾನ ಅಜ್ಞಾನ ಪದಾರ್ಥಗಳಿಗೂ ಮುದ್ರಾಂಕನವು ಅತ್ಯವಶ್ಯಕ ಅಂತ ಶಾಸ್ತ್ರ ವಿಹಿತವಾಗಿದೆ ಎಂದ ಮೇಲೆ ಅದು ಹೇಗೆ ಅಶಾಸ್ತ್ರೀಯವಾಗ್ತದೆ? ದಯವಿಟ್ಟು ಇಂಥ ಮಾತುಗಳಿಂದ ಬ್ರಾಹ್ಮಣ ಸಮಾಜದಲ್ಲಿ ದ್ವೈತಿಗಳು ಅದ್ವೈತಿಗಳ ಮಧ್ಯೆ ಒಡಕನ್ನು ಉಂಟು ಮಾಡಬೇಡಿ. ramanujacharya ಸಿದ್ಧಾಂತದಲ್ಲೂ ಮುದ್ರಾಂಕನದ ಒಂದು ಇದೆ, ಏನಂತಾರೆ ಅದು ಪದ್ಧತಿ ಇದೆ. ಅವರು ವರ್ಷ ವರ್ಷ ಮಾಡೋದಿಲ್ಲ, ಒಟ್ಟಿಗೆ ಮಾಡ್ತಾರೆ, ಒಂದೇ ಸತಿಗೆ ಮಾಡ್ತಾರೆ, ಒಂದೇ ಸತಿ ಜೀವನದಲ್ಲಿ ತಗೊಳ್ಳೋದವರು. ತಿರುಗೋಷ್ಠಿಯವರಲ್ಲಿ ramanujacharya ರು ಶೂದ್ರಾದಿಗಳಿಗೆ ಜಾತಿ ಪಂಗಡ ಯಾವುದನ್ನು ನೋಡದೆ ಎಲ್ರಿಗೂ ಮುದ್ರಾಂಕನವನ್ನು ಕೊಟ್ಟು ತಿರುಗೋಷ್ಠಿಯವರಿಗೆ ಗೋಪುರದ ಮೇಲೆ ನಿಂತು ನಾರಾಯಣಾಷ್ಟಾಕ್ಷರದ ಒಂದು ಉಪದೇಶವನ್ನು ಮಾಡ್ತಾರೆ. ಎಲ್ಲ ಒಂದು ಸಂಪ್ರದಾಯಗಳು ಅವರವರು ಮಾಡಿಕೊಂಡು ಬಂದದ್ದು, ಅನುಷ್ಠಾನವಾಗಿ ಮಾಡಿಕೊಂಡು ಬಂದದ್ದು, ಅದರ ಬಗ್ಗೆ ಯಾವುದರ ಆಕ್ಷೇಪ ತೆಗೆಯೋದು ಸರಿಯಲ್ಲ. ನಿಮ್ಮ ಆಚರಣೆಗಳನ್ನ ನೀವು ಮಾಡಿ, ಸರ್ವಥಾ ನಮಗೆ ಯಾವ ಒಂದು ಇದಿಲ್ಲ, ಬೇಡ. ನಿಮಗೆ ಅದರ ಬಗ್ಗೆ ಮುದ್ರಾಂಕನದ ಬಗ್ಗೆ ನಿಮಗೆ ದ್ವಂದ್ವ ಇದ್ರೆ ಮಾಡಿಸ್ಕೊಳ್ಬೇಡಿ, ಯಾರಿಗೂ ಇದರಿಂದ ನಷ್ಟ ಇಲ್ಲ. ಹಾಗಾಗಿ ದಯಮಾಡಿ ದ್ವೈತಿಗಳ ಅದ್ವೈತಿಗಳ ಬಗ್ಗೆ ಇಲ್ಲ ಸಲ್ಲದ ಒಂದು ಹುಳಿ ಹಿಂಡೋ ಕೆಲಸವನ್ನ ಮಾಡಬೇಡಿ. advaita ಬಾಂಧವರಿಗೆ ನಾನು ಹೇಳೋದಿಷ್ಟೇ, ದಯವಿಟ್ಟು ಯಾರೂ ಈ ಒಂದು ಇನ್ಫ್ಲುಯೆನ್ಸ್ ಆಗ್ಲಿಕ್ಕೆ ಹೋಗ್ಬೇಡಿ ಮಾತುಗಳಿಗೆ. ಇದೆಲ್ಲ ಕ್ಷುಲ್ಲಕವಾದಂಥ ಪ್ರಯತ್ನಗಳು, ನಮ್ಮ ನಿಮ್ಮ ಮಧ್ಯೆ ಒಂದು ಸಾಮರಸ್ಯವನ್ನು ಒಡೆಯಲಿಕ್ಕೆ ಕ್ಷುಲ್ಲಕವಾದಂಥ ಒಂದು ಇದರಲ್ಲಿ ಯಾವ ಹುರುಳಿಲ್ಲ. ಹಾಗಾಗಿ ಎಲ್ಲರ ಸಿದ್ಧಾಂತದಲ್ಲಿ ನಮ್ಮ ನಮ್ಮ ಸಿದ್ಧಾಂತ ಆಚರಣೆಯನ್ನ ಮಾಡ್ತಾ ಪರಸಿದ್ಧಾಂತದ ಆಚರಣೆಗಳನ್ನ, ಗುರುಗಳನ್ನ, ಮತಾಚಾರ್ಯರನ್ನ ಗೌರವಿಸೋದೇ ಒಂದು ಸಮಭಾವ. ನೀವು ಮುದ್ರೆ ತಗೊಳ್ಳಿ, ಆಗ್ಲೇ ನಮಗೂ ನಿಮಗೂ ಸಾಮರಸ್ಯ ಅಂತ ಯಾರೂ ಹೇಳಿಲ್ಲ. ದಯವಿಟ್ಟು ಆ ಮಾತನ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇಷ್ಟು ವಿವರಣೆಗಳನ್ನ ನಾನು ಕೊಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಹಾಗಾಗಿ ದಯಮಾಡಿ ಕ್ಷಮಿಸಿ. ಯಾರಿಗೂ ಇದರಲ್ಲಿ ನೋವಾಗಬಾರದು, ಯಾರ ಭಾವನೆಗೂ ಧಕ್ಕೆ ಆಗಬಾರದು. ಹಾಗಾಗಿ ಇದನ್ನ ನಾನು ಎರಡು ಮಾತುಗಳನ್ನು ನಾನು ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣ ಅರ್ಪಣ ಮಸ್ತು.